ಕಳೆದ 2.5 ವರ್ಷಗಳಲ್ಲಿ ಬಿಜೆಪಿ ಮತ್ತು JDS ಜೊತೆಯಾಗಿ ಎಷ್ಟು ಪ್ರತಿಭಟನೆಗಳನ್ನು ಮಾಡಿವೆ, ಎಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿವೆ? ಕೇಂದ್ರ ಸಚಿವ HD Kumaraswamy ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ BY Vijayendra ಕಾಲ್ ಮಾಡಿದ್ರ, ಹೋಗಿ ಭೇಟಿ ಮಾಡಿದ್ರ, ಅವರ ಆರೋಗ್ಯವನ್ನು ವಿಚಾರಿಸಿದ್ರ, ಆ ಥರ ಸುದ್ದಿ ಏನಾದರೂ ಕೇಳ್ಪಟ್ರ? ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ರಾಜ್ಯ ನಾಯಕರ ಮೇಲೆ ವಿಶ್ವಾಸ ಇಲ್ಲ. ಹೀಗೆ ಬಿಟ್ರೆ ನಮ್ಮನ್ನ ಸೈಡ್ಗೆ ಹಾಕ್ಬಿಡ್ತಾರೆ ಅನ್ನುವಂತಹ ಭಯ ಕಾಡ್ತಿರ್ಬೋದು. ಆ ಕಾರಣಕ್ಕೋಸ್ಕರ ಅಲರ್ಟ್ ಆಗಿರ್ಬೋದು. DK Shivakumar CM ಆಗೋದು HD Kumaraswamy ಅವರಿಗೆ ಬೇಕಾಗಿಲ್ಲ. ಇದು ಹೊಂದಾಣಿಕೆ ರಾಜಕಾರಣದ ಎಫೆಕ್ಟ್. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಈಗ ಬಿಜೆಪಿ ಮತ್ತು JDS core committee ರಚನೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಇಷ್ಟು ದಿನ ಯಾಕಾಗಿರಲಿಲ್ಲ, ಈಗ ಯಾಕೆ ಮಾಡ್ತಿದ್ದಾರೆ? ಇಷ್ಟು ದಿನ ಮಾಡದೆ ಈಗ ಮಾಡ್ತಿದ್ದಾರೆ ಅಂದರೆ ಏನೋ ಬೇರೆ ಲೆಕ್ಕಾಚಾರ ಇರಬೇಕಲ್ವಾ? ಡೆಫಿನೆಟ್ಲಿ ಇಷ್ಟು ದಿನ ಮಾಡದೇ ಇರಲಿಕ್ಕೆ ಮತ್ತು ಈಗ ಮಾಡ್ತಿರೋದಕ್ಕೆ ಬೇರೆ ಬೇರೆಯಾದಂತಹ ಕಾರಣಗಳಿವೆ. ಅದೇನು ಅಂತ ಹೇಳ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ನೀವು ತಮ್ನೇಲಲ್ಲಿ ನೋಡಿದ್ರಿ, HD Kumaraswamy ಅವರಿಗೆ BY Vijayendra ಹೆದರ್ತಾ ಇದ್ದಾರಾ ಅಂತ. ಆ ರೀತಿ ಹೆದರ್ತಿದ್ದಾರಾ? ಹೆದರ್ತಾ ಇದ್ದರೆ ಯಾವ ರೀತಿಯ ಹೆದರಿಕೆ, ಯಾಕೆ ಹೆದರಿಕೆ ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ BJP ಮತ್ತು JDS core committee ರಚನೆ ಮಾಡುವಂಥ ವಿಷಯ ಯಾಕೆ ಬಂತು? BY Vijayendra ಇದಕ್ಕೆ ಉತ್ತರ ಕೊಟ್ಟಿಲ್ಲ. ಹೋಗ್ಲಿ, ಇಷ್ಟು ದಿನ ಯಾಕೆ ಮಾಡಿರಲಿಲ್ಲ? ಅದಕ್ಕೂ BY Vijayendra ಉತ್ತರ ಕೊಟ್ಟಿಲ್ಲ. ನನ್ನ ಪ್ರಕಾರ ಬಹುಶಃ ಕೊಡಲ್ಲ. ಆದರೆ ನಾನು ಹೇಳ್ತೀನಿ ಕೇಳಿ. BY ವಿಜಯೇಂದ್ರಗೆ BJP ಮತ್ತು JDS ಮೈತ್ರಿ ಮುಂದುವರಿಯೋದು ಬೇಕಾಗಿಲ್ಲ. ಇದ್ರ ಬಗ್ಗೆ ನಾನು ಆಗಲೇ 2 ವಿಡಿಯೋ ಮಾಡಿದ್ದೀನಿ ಬೇರೆ ಬೇರೆ ಸಂದರ್ಭದಲ್ಲಿ. BY Vijayendra ಮತ್ತು ಅವರ ತಂದೆ ಮಾಜಿ ಮುಖ್ಯಮಂತ್ರಿ BS Yediyurappa JDS ಜೊತೆಗಿನ ಮೈತ್ರಿ ಬೇಡ ಅಂತ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಹೇಳಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ನಾಯಕರ ಪೈಕಿ ಅತ್ಯಂತ ಪ್ರಭಾವಿಯಾಗಿರುವಂತಹ ಪಕ್ಷದ ವಿಷಯದಲ್ಲಿ, ಸರ್ಕಾರದ ವಿಷಯದಲ್ಲಿ ಮೋದಿ, ಪಕ್ಷದ ವಿಷಯದಲ್ಲಿ ಅಮಿತ್ ಶಾ ಅವರಿಗೇನೆ ಹೇಳಿದ್ದಾರೆ ಯಡಿಯೂರಪ್ಪ. ಆದರೆ ಅಮಿತ್ ಶಾ ಸೊಪ್ಪಾಕಿಲ್ಲ, BY Vijayendra ಮಾತನ್ನು ಕೇಳಿಲ್ಲ. ಮೈತ್ರಿ ಅಗತ್ಯ, ನಾವು ಕಾಂಗ್ರೆಸ್ ವಿರುದ್ಧ, ಅದರಲ್ಲೂ ಸಿದ್ದರಾಮಯ್ಯ ಅಂತಹ ಜನನಾಯಕರ ವಿರುದ್ಧ ಚುನಾವಣೆಯನ್ನು ಗೆಲ್ಲಬೇಕು ಅಂದರೆ ಮೈತ್ರಿ ಬೇಕೇ ಬೇಕು ಅಂತ ಅವರು ಹೇಳಿದ್ದಾರೆ. ಅದರಿಂದಾಗಿ ತೆಪ್ಪಗಾಗಿದ್ದರು BY Vijayendra ಮತ್ತು ಯಡಿಯೂರಪ್ಪ. ಯಡಿಯೂರಪ್ಪ ಅಷ್ಟೇ ಅಲ್ಲ, ವಿಜಯೇಂದ್ರ ಕೂಡ ಮೊದಲಿಂದನೂ JDS ಜೊತೆಗಿನ ಮೈತ್ರಿ ಬಗ್ಗೆ ಅಷ್ಟಕ್ಕಷ್ಟೇ ಇದ್ರು.
ಫಾರ್ ಎಕ್ಸಾಂಪಲ್, ಬೆಂಗಳೂರು ಮೈಸೂರು ನಡುವೆ ನಡೆದಂತಹ ಪಾದಯಾತ್ರೆಯನ್ನು ಬಿಟ್ಟರೆ BJP ಮತ್ತು JDS ಎರಡೂ ಸೇರಿ ಕಳೆದ 2.5 ವರ್ಷಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಎಷ್ಟು ಪ್ರತಿಭಟನೆಯನ್ನು ಮಾಡಿದವೆ, ಎಷ್ಟು ಹೋರಾಟವನ್ನು ಮಾಡಿದವೆ, ಎಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿದವೆ. ನೆನಪಿಸ್ಕೊಳ್ಳಿ, ವಿಜಯೇಂದ್ರ ಮತ್ತು HD Kumaraswamy ಅವರು ಜೊತೆ ಜೊತೆಯಾಗಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿರುವಂತಹ ದೃಶ್ಯವನ್ನು ಬಹುಶಃ ನಿಮ್ಮ ನೆನಪಿಗೆ ಅದು ನಿಲ್ಲಕ್ಕೆ ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ಪರಸ್ಪರ ಅಂತರವನ್ನು ಕಾಯ್ಕೊಂಡಿದ್ದಾರೆ. ಸೌಜನ್ಯಕ್ಕಾದರೂ ಕುಮಾರಸ್ವಾಮಿಯವರನ್ನ ಅವರ ಅನಾರೋಗ್ಯ ಪೀಡಿತರಾಗಿದ್ದಾಗ ವಿಜಯೇಂದ್ರ ಭೇಟಿ ಮಾಡಿದ್ರ, ಫೋನ್ ಮಾಡಿ ಮಾತಾಡಿದ್ರ, ಟ್ವೀಟ್ ಮಾಡಿ ಬೇಗ ಗುಣಮುಖ ಆಗಿ ಅಂತ ವಿಶ್ ಮಾಡಿದ್ರ? ಏನೂ ಇಲ್ಲ. ಯಾಕೆ ಇಲ್ಲ ಅಂದರೆ ಅದು ಒಂದು ರೀತಿ ಶೀತಲ ಸಮರ BY Vijayendra ಮತ್ತು HD Kumaraswamy ನಡುವೆ. ಯಾವ ರೀತಿಯ ಶೀತಲ ಸಮರ ಅಂದರೆ, BY Vijayendra ರಾಜ್ಯಾಧ್ಯಕ್ಷ ಆಗಲಿಕ್ಕೆ ಕುಮಾರಸ್ವಾಮಿ ತಡೀತಿದ್ದಾರೆ ಎನ್ನುವಂಥ ಅನುಮಾನ BY ವಿಜಯೇಂದ್ರಗೆ. ಕುಮಾರಸ್ವಾಮಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಕೇಂದ್ರ ಸಚಿವ ವಿ ಸೋಮಣ್ಣಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಅನುಮಾನ BY ವಿಜಯೇಂದ್ರಗೆ ಬಹಳ ದಿನಗಳಿಂದ ಇತ್ತು. ಆ ಕಾರಣಕ್ಕೋಸ್ಕರ ಅವರು JDS ಮೈತ್ರಿ ಬಗ್ಗೆನೂ ಕೂಡ ಅಸಮಾಧಾನ ಹೊಂದಿದ್ರು, ಕುಮಾರಸ್ವಾಮಿ ಬಗ್ಗೆನೂ ಅಸಮಾಧಾನ ಹೊಂದಿದ್ರು. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ಕೂಡ ನಾನು ವಿಡಿಯೋವನ್ನು ಮಾಡಿದ್ದೆ. ಇನ್ನೊಂದು ಕಡೆ ಕುಮಾರಸ್ವಾಮಿಯವ್ರಿಗೂ BY Vijayendra ಬಗ್ಗೆ ಅಸಮಾಧಾನ ಇತ್ತು. ಯಾಕೆ ಅಂದರೆ BJP ಮತ್ತು JDS ಮೈತ್ರಿ ಇದ್ರೂ ಕೂಡ BJP ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡುತ್ತೆ, ಪ್ರತ್ಯೇಕವಾಗಿ ಹೋರಾಟ ಮಾಡುತ್ತೆ, ವಿಧಾನಸಭೆಯಲ್ಲಿ ಪ್ರತ್ಯೇಕವಾಗಿ ವಿಷಯಗಳನ್ನು ಚರ್ಚೆ ಮಾಡ್ತಾರೆ, JDS ಅನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅನ್ನುವಂತಹ ಬೇಸರ, ಅಸಮಾಧಾನ, ಆಕ್ರೋಶ ಕುಮಾರಸ್ವಾಮಿ ಅವ್ರಿಗೂ ಇತ್ತು. ಹಾಗಾಗಿ ಅವರು ಕೂಡ ಸೋಮಣ್ಣ ಅವ್ರಿಗೆ ಸಪೋರ್ಟ್ ಮಾಡಿರ್ಬೋದು. ಆ ಸಾಧ್ಯತೆಯನ್ನು ಖಂಡಿತ ತಳ್ಳಾಕಂತಿಲ್ಲ. ಇನ್ಫ್ಯಾಕ್ಟ್ ಅವರು ಸ್ವಲ್ಪ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇವೆ. ಇದು ಇಲ್ಲಿವರೆಗೆ BJP ಮತ್ತು JDS ಅಥವಾ ಕುಮಾರಸ್ವಾಮಿ ಮತ್ತು BY Vijayendra ಅವರ ನಡುವೆ ಇದ್ದಂಥ ಸಂಬಂಧದ ಇತಿಹಾಸ. ಈಗ BY Vijayendra ಇದ್ದಕ್ಕಿದ್ದಂತೆ BJP ಮತ್ತು JDS core committee ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಗಿದೆ. ಇಷ್ಟು ದಿನ ಬೇಕಾಯ್ತಾ BJP ಮತ್ತು JDSನ ಕೋರ್ ಕಮಿಟಿ ರಚನೆ ಮಾಡಲಿಕ್ಕೆ? ಕೋರ್ ಕಮಿಟಿನಲ್ಲಿ ಚರ್ಚೆ ಮಾಡಿ ಇಂಥ ವಿಷಯಗಳನ್ನು ನಾವು ಕೈಗೆತ್ಕೊಳ್ಬೇಕು, ಇಂಥ ವಿಷಯದಲ್ಲಿ ಇಂಥ ನಿಲುವುಗಳನ್ನು ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಲಿಕ್ಕೆ ಇಷ್ಟು ದಿನ ಬೇಕಾಯ್ತಾ BY ವಿಜಯೇಂದ್ರಗೆ? ಸೊ ಅದಕ್ಕೆ ನಾನು ಆಗಲೇ ಹೇಳ್ದಂಗೆ ಬೇರೆ ಬೇರೆ ಕಾರಣಗಳಿದ್ವು. ಮತ್ತು ಈಗ ಯಾಕದು ಮಾಡ್ತಿದ್ದಾರೆ ಅಂತಂದರೆ, ಇತ್ತೀಚೆಗೆ ಇನ್ನೊಂದು ವಿದ್ಯಮಾನ ನಡೆದಿದೆ, ಅದನ್ನು ಕೂಡ ನಾನು ಒಂದು ವಿಡಿಯೋವನ್ನು ಮಾಡಿದ್ದೆ. ಏನಪ್ಪ ಅಂದರೆ, ರಾಜ್ಯ BJP ನಾಯಕರ ಬಗ್ಗೆ BJPಯ ಹೈಕಮಾಂಡ್ ನಾಯಕರಿಗೆ ವಿಶ್ವಾಸ ಇಲ್ಲ. ಅವರು JDS ನಾಯಕ ಕೇಂದ್ರ ಸಚಿವ HD Kumaraswamy ಅವ್ರಿಗೆ, ನೀವು ಕರ್ನಾಟಕದ ಕಡೆ ಗಮನ ಹರಿಸಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ರೂಪಿಸಲಿಕ್ಕೆ ಪ್ರಯತ್ನ ಮಾಡಿ ಅನ್ನುವಂತಹ ಸೂಚನೆಯನ್ನ BJP high command ನಾಯಕರು ನೀಡಿದ್ದಾರೆ.
BJPಯ ಹೈಕಮಾಂಡ್ ನಾಯಕರ ಸೂಚನೆ ಸಿಕ್ತಿದ್ದಂಗೆ ಕುಮಾರಸ್ವಾಮಿ ಇನ್ಫ್ಯಾಕ್ಟ್ ಆಕ್ಟಿವ್ ಆಗಿದ್ದಾರೆ. JDS core committee ಸಭೆ ಕರೆದು ಏನೇನು ಮಾಡಬೇಕು ಅಂತ ಚರ್ಚೆ ಮಾಡಿದ್ದಾರೆ. BJP ಜೊತೆ ಸೇರಿ ಚರ್ಚೆ ಮಾಡಬೇಕು ಅಂತಂದರೆ BJPಯವ್ರು ರೆಡಿ ಇಲ್ಲ. ನಾನು ನಿಮ್ಗೆ ಇಷ್ಟೊತ್ತು ಹೇಳಿದೆ. ಒಟ್ಟಿನಲ್ಲಿ JDS ಏನು ಮಾಡ್ಬೋದು ಅದಕ್ಕೆ ಅವರು ಪೂರಕವಾಗಿ ತಂತ್ರಗಾರಿಕೆಯನ್ನು ರೂಪಿಸ್ತಿದ್ದಾರೆ ಅಥವಾ ಹೋರಾಟವನ್ನು ರೂಪಿಸಲಿಕ್ಕೆ ಅಣಿ ಆಗ್ತಾ ಇದ್ದಾರೆ. ಕುಮಾರಸ್ವಾಮಿ ಹೀಗೆ ಇದ್ದಕ್ಕಿದ್ದಂಗೆ ಆಕ್ಟಿವ್ ಆಗ್ತಿದ್ದಂತೆ BY Vijayendra ಕೂಡ ಅಲರ್ಟ್ ಆಗಿದ್ದಾರೆ. ಅವ್ರಿಗೂ ಗೊತ್ತಾಗಿದೆ ರಾಷ್ಟ್ರೀಯ BJPಯ ನಾಯಕರು ಏನು ಹೇಳಿದ್ದಾರೆ ಮತ್ತು ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿಯವರು ಆಕ್ಟಿವ್ ಆಗಿದ್ದಾರೆ ಅಂತ. ಅವರೀಗ BJP ಮತ್ತು JDS core committee ರಚನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇನ್ನೊಂದು ಟರ್ನಿಂಗ್ ಪಾಯಿಂಟ್ ಇದೆ ನೋಡಿ. ಏನಪ್ಪಾ ಅಂದರೆ, ಈಗ ನವೆಂಬರ್ ಬರ್ತಾ ಇದೆ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ಅವರು ಕುರ್ಚಿಯನ್ನು ಬಿಟ್ಕೊಡ್ತಾರೆ, DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಆಗ್ತಿದ್ದಾವೆ. ಆದರೆ DK Shivakumar ಮುಖ್ಯಮಂತ್ರಿ ಆಗುವಂಥದ್ದು ಕುಮಾರಸ್ವಾಮಿ ಅವರಿಗೆ ಬೇಕಾಗಿಲ್ಲ. ಅದು ಅವರ ಜಾತಿಯ ಕಾರಣಕ್ಕೆ, ಜಾತಿಯ ನಾಯಕತ್ವದ ಕಾರಣಕ್ಕೆ, ಬೇರೆ ಬೇರೆ ಕಾರಣಕ್ಕೆ. ಸೊ ಅದರಿಂದಾಗಿ ಕುಮಾರಸ್ವಾಮಿ ಕೂಡ ಗೇರ್ ಚೇಂಜ್ ಮಾಡಿದ್ದಾರೆ. ಅಂದರೆ ಇಷ್ಟು ದಿನ ಏನು ಸಿದ್ದರಾಮಯ್ಯ ಅವರ ಬಗ್ಗೆ, DK Shivakumar ಅವ್ರ ಬಗ್ಗೆ ಅಥವಾ ರಾಜ್ಯ ಸರ್ಕಾರದ ಬಗ್ಗೆ ಅವರು ಒಂದು ಮೆಲುದನಿಯಲ್ಲಿ ಮಾತನಾಡ್ತಿದಾರಲ್ಲ, ಈಗ ಹಾಗೆ ಮಾತಾಡ್ತಿಲ್ಲ, ಸ್ವಲ್ಪ ಅಗ್ರೆಸಿವ್ ಆಗಿದ್ದಾರೆ. ಕುಮಾರಸ್ವಾಮಿ ಅಗ್ರೆಸಿವ್ ಆಗಿ ಮಾತಾಡಿದಷ್ಟು ಅವ್ರಿಗೆ ಆಬ್ವಿಯಸ್ಲಿ ಅವ್ರ ಮೈಲೇಜ್ ಜಾಸ್ತಿ ಆಗುತ್ತೆ, ರಾಷ್ಟ್ರೀಯ BJPಯಲ್ಲಿ ಅವರಿಗೆ ಮಾನ್ಯತೆ ಜಾಸ್ತಿ ಆಗುತ್ತೆ. ಕುಮಾರಸ್ವಾಮಿ ಅಗ್ರೆಸಿವ್ ಆಗಿ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ವಿಜಯೇಂದ್ರ ಮೌನವಾಗಿದ್ರೆ ಅಥವಾ ಮೆಲ್ಲಗೆ ಮಾತಾಡಿದ್ರೆ ಹಾಗೇನು ಮೆಸೇಜ್ ಹೋಗುತ್ತೆ? BY Vijayendra ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದಾರೆ ಅನ್ನುವಂಥ ಮೆಸೇಜ್ ಹೋಗುತ್ತೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತಿ ಸಲ ಇದನ್ನೇ ಹೇಳೋದು, BY Vijayendra ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದಾರೆ, DK Shivakumar ಜೊತೆಗೆ ಹೊಂದಾಣಿಕೆ ರಾಜಕಾರಣವನ್ನು ಮಾಡ್ತಿದ್ದಾರೆ ಅಂತ. ಈಗ ಕುಮಾರಸ್ವಾಮಿ DK Shivakumar ವಿರುದ್ಧ ಮಾತನಾಡಿ ವಿಜಯೇಂದ್ರ ಮಾತಾಡದೇ ಇದ್ರೆ ಇಷ್ಟು ದಿನ ಯತ್ನಾಳ್ ಮಾಡ್ತಿದ್ದಂಥ ಆರೋಪಗಳಿಗೆ ಪುಷ್ಟಿ ಕೊಟ್ಟಂತಾಗತ್ತೆ. ಅದು ಎಂಥ ಸಂದರ್ಭದಲ್ಲಿ ಬಿಹಾರದ ಚುನಾವಣೆ ನಡೀತಿದೆ, ಬಿಹಾರ ಚುನಾವಣೆ ಆದಮೇಲೆ ಕರ್ನಾಟಕದಲ್ಲಿ BJPಯ ರಾಜ್ಯಾಧ್ಯಕ್ಷರ ನೇಮಕ ಆಗುವಂಥ, ಆಯ್ಕೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಈ ಸಂದರ್ಭದಲ್ಲಿ ನನ್ನ ಮೇಲೆ ಹೊಂದಾಣಿಕೆ ರಾಜಕಾರಣದ ಆರೋಪ ಬಂದರೆ ಅದು ಸರಿ ಇರಲ್ಲ, ಅದರಿಂದಾಗಿ ತನ್ನ ಭವಿಷ್ಯಕ್ಕೆ ಮಾರಕ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ BY Vijayendra alert ಆಗಿದ್ದಾರೆ. ಅಲರ್ಟ್ ಆಗಿ ಈಗ JDS ಅನ್ನ ಜೊತೆಗೂಡಿಸ್ಕೋಬೇಕು, JDS ಜೊತೆ ಸೇರಿ ಹೋರಾಟವನ್ನು ಮಾಡಬೇಕು ಅಂತ ಕೋರ್ ಕಮಿಟಿ ರಚನೆ ಮಾಡಲಿಕ್ಕೆ ಮುಂದಾಗಿದ್ದಾರಂತೆ.
ಈ ಥರದ ಮಾಹಿತಿಗಳು ತಿಳಿದು ಬರ್ತಿದ್ದಾವೆ. ಆದರೆ BJP ನಾಯಕರು ಹೇಳೋದೇನಪ್ಪ ಅಂದರೆ, ಈಗ ತಾಲೂಕ್ ಪಂಚಾಯತು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, BBMP ಚುನಾವಣೆ ಬರುತ್ತೆ, ಆ ಕಾರಣಕ್ಕೋಸ್ಕರ ನಾವು ಕೋರ್ ಕಮಿಟಿ ರಚನೆ ಮಾಡ್ತೀವಿ ಅಂತ. ಅದೆಲ್ಲ ಕತೆ. ವಾಸ್ತವದಲ್ಲಿ ನಾನು ಆಗಲೇ ಹೇಳ್ದಂಗೆ ಕುಮಾರಸ್ವಾಮಿ ಅಲರ್ಟ್ ಆಗಿದ್ದಾರೆ. ಕುಮಾರಸ್ವಾಮಿ ಅವರಿಗೆ BJP high command ನಿರ್ದೇಶನವನ್ನು ನೀಡಿದೆ. ಜೊತೆಗೆ ಇಲ್ಲಿ ಹೊಂದಾಣಿಕೆ ರಾಜಕಾರಣ ಎಕ್ಸ್ಪೋಸ್ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇದೆಲ್ಲದರಿಂದ ಎಚ್ಚೆತ್ಕೊಂಡಂತಹ BY Vijayendra BJP ಮತ್ತು JDS core committee ರಚನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ವೀಕ್ಷಕರೇ, ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.